ವೇದಿಕೆ ಮೇಲಿರೋ ಗಣ್ಯರಿಗೆ ಎಲ್ರಿಗೂ ನಮಸ್ಕಾರ. ಹಾಗೆ ಉದ್ಯೋಗ ಮೇಳ, ಇವತ್ತು ಉದ್ಯೋಗ ಅನ್ನೋದು ಪ್ರತಿಯೊಬ್ಬರಿಗೂ ಬಹಳ ಮುಖ್ಯ. ಅದರಲ್ಲೂ ಕೌಶಲ್ಯ ಅಭಿವೃದ್ಧಿ ಅಂದರೆ ಸ್ಕಿಲ್ಸ್. ಏನಾಗುತ್ತೆ, ಸಾಕಷ್ಟು ಬಾರಿ ಕೆಲಸ ಸಿಗುತ್ತೆ, ಬಟ್ ಇಂಟರ್ವ್ಯೂ ಸ್ಟೇಜಿಗೆ ಹೋದಾಗ ಸ್ಕಿಲ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇಂಟರ್ವ್ಯೂ ಸ್ಟೇಜಲ್ಲಿ ಸಾಕಷ್ಟು ಜನಕ್ಕೆ ಅದನ್ನು ಕ್ರಾಸ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಕಮ್ಯುನಿಕೇಷನ್ ಸ್ಕಿಲ್ ಇರ್ಬೋದು ಅಥವಾ ಅವ್ರು ಮಾತಾಡೋದಿರ್ಬೋದು, ಅದರಿಂದ ಸಾಕಷ್ಟು ಬಾರಿ ಅಲ್ಲಿ ರಿಜೆಕ್ಟ್ ಆಗ್ತಾ ಹೋಗ್ತಾ ಇದ್ದಾರೆ ಕ್ಯಾಂಡಿಡೇಟ್ಸ್. ಈ ಸ್ಕಿಲ್ ಅನ್ನೋದು ಏನಾಗುತ್ತೆ, ಯಾವುದೇ ರೀತಿ ಆದರೂ ಆಗಿರ್ಬೋದು, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು ಅಥವಾ ನೀವು ಮಾತಾಡೋ ಶೈಲಿ ಆಗಿರ್ಬೋದು, ಯಾವುದನ್ನೇ ಆದರೂ ನೀವು ಸ್ಕಿಲ್ ಅಂತ ತಗೊಂಡು ಅದನ್ನು ನೀವು ಯಾವಾಗ ಡೆವಲಪ್ ಮಾಡ್ಕೋತೀರೋ ಅದು ನಿಮ್ಮ ಕರಿಯರಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಇವತ್ತು ಈ ಉದ್ಯೋಗ ಮೇಳದಲ್ಲೂ ಅಷ್ಟೇ ಕೌಶಲ್ಯ ಅಭಿವೃದ್ಧಿ ಅಂದರೆ ಸ್ಕಿಲ್, ಆ ಸ್ಕಿಲ್ಗೆ ಒಂದು ಏನೊಂದು ಆಪರ್ಚುನಿಟಿ ಕೊಟ್ಟು ಆ ಆಪರ್ಚುನಿಟಿಯಿಂದ ನಿಮ್ಮ ಜೀವನ, ನಿಮ್ಮ ಕರಿಯರ್ಗಳನ್ನ ಮೂಡಿಸೋ ಒಂದು ಕಾರ್ಯಕ್ರಮ. ಆ್ಯಂಡ್ ಇಷ್ಟು ಜನ ಇವತ್ತು ಬಂದು ಭಾಗವಹಿಸ್ತಾ ಇದ್ದೀರಾ, ಇಷ್ಟು ಜನ ಸ್ಟೂಡೆಂಟ್ಸ್ ಭಾಗವಹಿಸ್ತಾ ಇದ್ದೀರಾ, ಬಹಳ ಖುಷಿ ಆಗ್ತಾ ಇದೆ. ಆ್ಯಂಡ್ ಮತ್ತೊಂದೇನೆಂದರೆ, ಯಾವುದೇ ಮನೇಲಿ ಇವಾಗ ಸಾಕಷ್ಟು ಜನ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಇದ್ದೀರಾ, ಅಪ್ಪ ಅಮ್ಮನ ಯಾರಾದರೂ ಬಂದು ಕೇಳ್ತಾರೆ, ಏನು ಮಾಡ್ತಾ ಇದ್ದಾನೆ ನಿಮ್ಮ ಮಗ ಅಂತ. ಅಯ್ಯೋ ಬಿಡಿ ಸರ್, ಏನೋ ಊಟ ಮಾಡ್ತಾನೆ, ಓಡಾಡ್ತಾನೆ, ಬರ್ತಾನೆ ಅಂತಾರೆ. ಮನೇಲೂ ಕೂಡ ಉದ್ಯೋಗ ಇಲ್ಲ ಅಂದರೆ ಮನೆಯವರೇ ತಂದೆ ತಾಯಿ ಆದ್ರೂ ಒಂಥರ ನೋಡ್ತಾರೆ. ಅದಕ್ಕೋಸ್ಕರ ಉದ್ಯೋಗ ಬಹಳ ಮುಖ್ಯ. ಎಲ್ಲದಕ್ಕಿಂತ ಜಾಸ್ತಿ ನಿಮ್ಮ ದುಡಿಮೆ, ಅದನ್ನ ನೀವು ಯಾವತ್ತು ಹೆಣ್ಮಕ್ಳು ಆಗಲಿ ಗಂಡ್ಮಕ್ಳೇ ಆಗಲಿ, ಬಟ್ ನಾನು ಒಂದು ಹೇಳೋದೇನೆಂದರೆ, ಜಾಸ್ತಿ ಹೆಣ್ಮಕ್ಳಿಗೆ ಸೆಲ್ಫ್ ದುಡಿಮೆ ಏನಿರುತ್ತೆ, ನೀವು ಏನು ಅರ್ನ್ ಮಾಡ್ತೀರಾ, ನೀವು ತಿಂಗಳಿಗೆ 5,000 ಆದರೂ ದುಡೀರಿ, 10,000 ಆದರೂ ದುಡಿಯರಿ, ಅದು ನಿಮ್ಮ ದುಡ್ಡಾಗುತ್ತೆ. ನೀವು ಏನಾದರೂ ತಗೊಳ್ಳಿ, ಯಾರು ನಿಮ್ಮನ್ನು ಪ್ರಶ್ನೆ ಮಾಡಲ್ಲ. ಅಥವಾ ಏನಾಗುತ್ತೆ, ಯಾರನ್ನ ಹತ್ರ ಆದ್ರೂ ಹೋಗಿ ದುಡ್ಡು ಕೇಳಿ ನೀವು, ಅಯ್ಯೋ ನನಗೊಂದು 1,000 ರೂಪಾಯಿ ಬೇಕು ಅಂತಾರೆ, ಏನಕ್ಕೆ ಅಂತ ಕೇಳ್ತಾರೆ. ಇಲ್ಲ ನಾನು ಲಿಪ್ಸ್ಟಿಕ್ ತಗೋಬೇಕು ಅಥವಾ ನಾನು ಹೊಸ ಬಟ್ಟೆ ತಗೋಬೇಕು ಅಂದರೆ, ನಾನು ದುಡ್ದಿದ್ನೆಲ್ಲ ಇದಕ್ಕೇನೆ ಯೂಸ್ ಮಾಡು ಅಂತಾರೆ. ಅದೇ ದುಡ್ಡನ್ನ ನೀವು ದುಡೀರಿ, ಯಾರು ಬಂದು ಕೇಳ್ತಾರೆ? ನೀವು ಏನಾದರೂ ತಗೊಳ್ಳಿ, ಹೊಸ ಬಟ್ಟೆನಾದರೂ ತಗೊಳ್ಳಿ, ಯಾರು ನಿಮ್ಮ ಮನೆಯವ್ರಿಗೆ ಬಟ್ಟೆನಾದರೂ ಕೊಡಿಸಿ, ಏನಾದರೂ ಮಾಡಿ, ಅದು ಬಟ್ ನಿಮ್ಮ ದುಡ್ಡಾಗುತ್ತೆ. ಸೊ ಯಾವತ್ತು ನಿಮ್ಮ ದುಡ್ಡನ್ನ ನೀವು ದುಡಿಯೋದನ್ನ ಯಾವತ್ತೂ ಮರಿಬೇಡಿ. ಖಂಡಿತವಾಗ್ಲೂ ಎಲ್ಲರೂ ದುಡಿಬೇಕು. ಹಾಗೆ ಸ್ಕಿಲ್ ಅಂತ ಬಂದಾಗ ಸಾಕಷ್ಟು ಇವಾಗ ಸೋಷಿಯಲ್ ಮೀಡಿಯಾ ಪ್ರತಿಯೊಬ್ಬರು ನೋಡ್ತೀರಾ, ರೀಲ್ಸ್ ಪ್ರತಿಯೊಬ್ಬರು ನೋಡ್ತೀರಾ. 60 ವರ್ಷ ಎಷ್ಟೇ ವರ್ಷ ಆಗಿದ್ರು ಇವ್ ನಾನು ಎಷ್ಟೊಂದು ಸತಿ ನೋಡಿದ್ದೀನಿ ಯೂಟ್ಯೂಬಲ್ಲಿ ಪ್ರತಿಯೊಬ್ಬರು ಸ್ಕ್ರೋಲ್ ಮಾಡ್ತಾ ಇರ್ತಾರೆ ಹಿಂಗೆ. ಇವಾಗ ಎಲ್ಲರೂ ನೋಡ್ತೀರಾ. ಇವಾಗ ಆ ರೀಲ್ಸನ್ನ ನೀವು ನೋಡ್ಬೇಕಾದ್ರೆ ಏನಂತೀರಾ, ಚೆನ್ನಾಗಿ ಮಾಡಿದ್ದಾನೆ ಅಥವಾ ನಗ್ತೀರಾ, ಅದೆಲ್ಲ ಮಾಡ್ತೀರಾ. ಬಟ್ ಇವತ್ತು ಕಂಟೆಂಟ್ ಕ್ರಿಯೇಷನ್, ನೆನ್ನೆ ಬಡ್ಜೆಟಲ್ಲಿ ಅನೌನ್ಸ್ಮೆಂಟ್ ಆದಾಗ ಕಂಟೆಂಟ್ ಕ್ರಿಯೇಷನ್ಗೋಸ್ಕರನೇ ಒಂದಿಷ್ಟು ಕಂಟೆಂಟ್ ಕ್ರಿಯೇಷನ್ ಹಬ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಸೋಷಿಯಲ್ ಮೀಡಿಯಾನ ಬಹಳ ಚೆನ್ನಾಗಿ ಯೂಸ್ ಮಾಡ್ಕೊಬೋದು ನಿಮ್ಮ ಸ್ಕಿಲ್ಸ್ನ ತೋರ್ಸೋದಕ್ಕೆ. ಇವಾಗ ನಮ್ಮ ಇಂಡಸ್ಟ್ರಿ ಅಂತಲೇ ತಗೊಂಡ್ರೆ, ಸಿನಿಮಾ ಇಂಡಸ್ಟ್ರಿ ಅಂತ ತಗೊಂಡ್ರೆ ಸಾಕಷ್ಟು ಜನ ಮೇಕಪ್ ಆರ್ಟಿಸ್ಟ್ಗಳು ಅಲ್ಲಿ ಕೆಲಸ ಮಾಡ್ತಾರೆ. ಪ್ರತಿದಿನ ಪ್ರತಿಯೊಂದು ಆ್ಯಕ್ಟರ್ಸ್ಗೂ ಮೇಕಪ್ ಆರ್ಟಿಸ್ಟ್ಗಳ ಅವಶ್ಯಕತೆ ಇರುತ್ತೆ. ಸೊ ಏನಾಗುತ್ತೆ, ಕೆಲವೊಂದು ಸತಿ ಕೇಳ್ತಾರೆ ನಿಮ್ಮ ಮಗಂಗೆ ಅಥವಾ ನಿಮ್ಮ ಮಗಳಿಗೆ ಇಷ್ಟು ಓದಿಸಿದಿರಿ ಏನು ಮಾಡಿದ್ವಿ ಅಂತ, ಅಯ್ಯೋ ಮೂರೊತ್ತು ಮೇಕಪ್ ಮಾಡ್ಕೊಂಡು ಕೂತಿರ್ತಾರೆ ಅಂತ. ಅದು ನಿಮ್ಮ ಸ್ಕಿಲ್ ಆಗಿರ್ಬೋದು. ಆ ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಳ್ಳಿ. ಅದರಿಂದ ಸಾಕಷ್ಟು ನೀವು ಇಡೀ ನೀವು ಜೀವನ, ನಾನು ತುಂಬ ಜನ ನೋಡಿದ್ದೀನಿ ನಮ್ಮ ಇಂಡಸ್ಟ್ರೀಲಿ, ತುಂಬ ಚಿಕ್ಕದಾಗಿ ಬರ್ತಾರೆ, ಒಂದು ಸಿನಿಮಾ ಮಾಡ್ತಾರೆ, ಅದಾದಮೇಲೆ ಅವರೇ ಒಂದು ಮೇಕಪ್ ಇನ್ಸ್ಟಿಟ್ಯೂಟ್ನ ಓಪನ್ ಮಾಡ್ತಾರೆ, ಒಂದಿಷ್ಟು ಅಕಾಡೆಮೀಸ್ ಓಪನ್ ಮಾಡ್ತಾರೆ, ಪ್ರತಿ ತಿಂಗಳು ಬ್ಯಾಚಸ್ ಮಾಡ್ತಾರೆ. ಸಾಕಷ್ಟು ಜನ ಹೆಣ್ಮಕ್ಳು ಇದು ಒಂದು ಸ್ಕಿಲ್ಲಿಂದಾನೇ ಅವ್ರ ಫ್ಯಾಮಿಲಿ ಅಲ್ಲ, ಬೇರೆಯವ್ರ ಫ್ಯಾಮಿಲಿ ಅಂದರೆ ಸಾಕಷ್ಟು ಜನ ಯಾರ್ಯಾರಿಗೆ ಆಸಕ್ತಿ ಇದೆ ಮೇಕಪ್ಪಲ್ಲಿ ಅವ್ರಿಗೂ ಕೂಡ ಅವ್ರ ಜೀವನ ಮಾಡಿಕೊಟ್ಟಿದ್ದಾರೆ. ಹಾಗೆ ಹುಡುಗರು ಅಂತ ಬಂದಾಗ ನಮ್ಮ ಇಂಡಸ್ಟ್ರೀಲಿ ಸಾಕಷ್ಟು ಕೆಲಸ ಇದೆ. ಅಂದರೆ ತುಂಬ ಜನ ನೀವೇನು ಇವಾಗ ನಮ್ಮನ್ನು ನೀವು ಸ್ಕ್ರೀನ್ ಮೇಲೆ ನೋಡಬೇಕು ಅಂದರೆ ಮುಖ್ಯ ಅದಕ್ಕೆಲ್ಲದಕ್ಕೂ ಕಾರಣನೇ ಸಿನಿಮ್ಯಾಟೋಗ್ರಫರ್. ಇವತ್ತು ನಿಮಗೆ ಫೋಟೋಗ್ರಫಿಲಿ ಇಂಟ್ರೆಸ್ಟ್ ಇರ್ಬೋದು, ವಿಡಿಯೋಗ್ರಫಿಲಿ ಇಂಟ್ರೆಸ್ಟ್ ಇರ್ಬೋದು, ಅದ್ರ ಮೇಲೆ ನೀವು ವರ್ಕ್ ಮಾಡ್ತಾ ಹೋಗಿ, ಕಲಿತಾ ಹೋಗಿ. ಸಾಕಷ್ಟು ಜನ ಬರೀ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆಗಿ ಬಂದು ಸೇರಿಕೊಂಡು ಇವತ್ತು ತುಂಬ ತುಂಬ ದೊಡ್ಡ ಸಿನಿಮಾಟೋಗ್ರಫರ್ಸ್ ಆಗಿದ್ದಾರೆ. ಅದಕ್ಕೆ ಒಂದು ಎಕ್ಸಾಂಪಲ್ ನಮ್ಮ ಕಾಂತಾರಾ ಸಿನಿಮಾದ ಅರವಿಂದ್ ಕಶ್ಯಪ್ ಅವರೇ. ಅವ್ರು ಬಂದು ಸೇರ್ಕೊಂಡಿದ್ದು ಒಂದು ಅಸಿಸ್ಟೆಂಟ್ ಸಿನಿಮಾಟೋಗ್ರಫರ್ ಆಗಿ. ಅವರು ಕೆಲಸದ ಮೂಲಕ ಕಲಿತಾ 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 ಇವತ್ತು ಬಹಳ ದೊಡ್ಡ ದೊಡ್ಡ ಸಿನಿಮಾದ ಸಿನಿಮಾಟೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಿಮ್ಮದು ಏನೇ ನಿಮಗೆ ಸ್ಕಿಲ್ ಇದ್ದರೂ ಅದನ್ನು ನೀವು ಹೇಗೆ ಅದ್ರ ಮೇಲೆ ನಿಮ್ಮ ಜೀವನ ಕಟ್ಕೋಬೋದು. ಇವತ್ತು ಸಾಕಷ್ಟು ಕೆಲಸಗಳು ಕೂಡ ಬರುತ್ತೆ, ಅದರಿಂದ ನೀವು ಅದು ಕಲಿಬೋದು, ನಿಮ್ಮ ಜೀವನ ಕಟ್ಕೊಬೋದು. ಸೊ ಯಾವುದೇ ಕಾರಣಕ್ಕೂ ನಾನು ಇದೇ ಮಾಡಿರೋದು, ನನಗೆ ಕೆಲಸ ಸಿಗಲಿಲ್ಲ ಅಂದರೆ ನಾನು ಮಾಡಲ್ಲ, ಅಥವಾ ಆ 10,000 ತಾನೇ, ಅದರಿಂದ ಜೀವನ ಹೆಂಗೆ ನಡೆಸ್ಬೋದು, ನೋಡೋಣ 20,000 ಕೆಲಸ ಸಿಕ್ಕಿದ್ರೆ ಮಾಡೋಣ, ಇದನ್ನು ಖಂಡಿತ ಮಾಡಬೇಡಿ. ನೀವು ಇವತ್ತು 10,000ದಿಂದ ಕೆಲಸ ಸ್ಟಾರ್ಟ್ ಮಾಡಿ ನಿಮ್ಮ ಸ್ಕಿಲ್ಸ್ನ ನೀವು ಡೆವಲಪ್ ಮಾಡ್ತಾ ಹೋದಾಗ ಅದು ಒಂದಿನ 1 ಲಕ್ಷ ಆದರೂ ಆಗ್ಬೋದು, 10 ಲಕ್ಷ ಆದರೂ ಆಗ್ಬೋದು, ಎಷ್ಟಾದರೂ ನೀವು ದುಡಿಮೆ ಮಾಡ್ಬೋದು. ಎಲ್ಲದಕ್ಕಿಂತ ಮುಖ್ಯ, ನೀವು ದುಡಿತಾ ಇರಬೇಕಾದ್ರೆ ನೀವು ಆ ಸ್ಟೇಜಿಗೆ ಹೋದಾಗ ಒಂದಿಷ್ಟು ಜನಕ್ಕೆ ನೀವು ಕೂಡ ಕೆಲಸ ಕೊಡೋವಂಥವ್ರು ಆಗಬೇಕು. ಆ ಥರ ನೀವು ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟು ನನ್ನನ್ನು ಕರೆದಿದ್ದಕ್ಕೆ ನನಗೆ ಬಹಳ ಖುಷಿ ಇದೆ. ಒಂದೇ ಒಂದು, ಎಲ್ರೂ ಕೆಲಸ ಮಾಡಿ ಮಾಡ್ತೀರಾ ತಾನೇ?
ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಮಾಡಲ್ವಾ, ಹಂಗಾರೆ ನಿಮ್ಗೆ ಹೆಣ್ಣು ಕೊಡಲ್ಲ ಬಿಡಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಇವತ್ತು ಎಲ್ಲರೂ ನೋಡೋದೇ ಅದು, ಅವ್ನು ಕೆಲಸ ಮಾಡ್ತಾನೋ ಅವ್ನಿಗೆ ಮದುವೆ ಮಾಡ್ತೀವಿ, ಕೆಲಸ ಮಾಡಿಲ್ಲ ಅಂದರೆ ಅಷ್ಟೇ. ಸೊ ದಯವಿಟ್ಟು ಎಲ್ಲರೂ ಕೆಲಸ ಮಾಡಿ, ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಿ, ಒಂದಿಷ್ಟು ಜನಕ್ಕೆ ಕೆಲಸ ಕೊಡುವಂಥವ್ರಾಗಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದ.
ಮೇಡಮ್, ಒಂದು ನಿಮಿಷ ಹಾಗೇರಿ.